ಎಲ್ರಿಗೂ ನಮಸ್ಕಾರ. ತಲೆನೋವು ತಲೆನೋವು ಎಲ್ರಿಗೂ ತಲೆನೋವು ಬಂದೇ ಬರುತ್ತೆ. ಸೊ ಫ್ರಿಜ್ಜಲ್ಲಿ ಎನಿ ಟೈಮ್ ಇರೋವಂಥ ಒಂದು ಸೊಪ್ಪು ಅಂತಂದರೆ ಪುದೀನ ಸೊಪ್ಪು. ಇದನ್ನ ಯೂಸ್ ಮಾಡಿ ಹೇಗೆ ತಲೆನೋವು ಇನ್ಸ್ಟ್ಯಾಂಟಾಗಿ ಹೋಗೋದು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಇದು ನನಗೆ ನಮ್ಮ ಅತ್ತೆ ಹೇಳಿಕೊಟ್ಟಿದಂತಹ ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು. ನನಗೆ ಇವಾಗ ತುಂಬ ತಲೆನೋವ್ತಿತ್ತು. ಸೊ ನಾನು ಇದನ್ನ ಟ್ರೈ ಮಾಡಿದೆ, ನನಗೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಯಿತು. ತಲೆನೋವು ಫಿಫ್ಟಿ ಪರ್ಸೆಂಟ್ ಇಲ್ಲದೆ ಹೋಯಿತು ನನಗೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ. ಕಲ್ಲು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಕಲ್ಲಿರುತ್ತೆ, ಕುಟಾಣಿ ಇರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಕಲ್ಲು ಮೇಲೆ ಉಜ್ಕೊಳ್ಳಿ. ಸೊಪ್ಪನ್ನ ನೀಟಾಗಿ ಅದು ರಸ ಬರೋವರೆಗೂ ಉಜ್ಕೋಬೇಕು. ನೋವು ಬಂದಿದ ತಕ್ಷಣ ಮಾತ್ರೆ ತಗೊಳ್ಳೋ ಬದಲು ಈ ರೀತಿ ಮನೇಲೆ ಏನಾದರೂ ರೆಮಿಡಿನ, ಮನೆ ಮದ್ದನ್ನ ಟ್ರೈ ಮಾಡಿದ್ರೆ ಹೆಲ್ಪ್ಫುಲ್ ಆಗುತ್ತೆ. ತುಂಬ ತೀರಾ ತಲೆನೋವು ಹೋಗಿಲ್ಲ ಒಂದ್ ದಿವಸ ಎರಡು ದಿವಸ ಅನ್ನೋವಾಗ ಅವಾಗ ಡಾಕ್ಟರ್ ಕನ್ಸಲ್ಟೇಷನ್ ಮಾಡ್ಬೋದು, ಇಲ್ಲ ಅಂದ್ರೆ ತಲೆನೋವಿನ ಮಾತ್ರೆ ತಗೋಬೋದು. ತೀರಾ ಯಾವಾಗಲೂ ಮಾತ್ರೆ ನುಂಗಕ್ಕೆ ಹೋಗಬಾರ್ದು, ಅದು ಸೈಡ್ ಎಫೆಕ್ಟ್ಸ್ ಆಗೇ ಆಗುತ್ತೆ. ನಾನು ಅದಕ್ಕೋಸ್ಕರ ಈ ರೀತಿ ಮನೇಲೇ ಏನು ಸಿಗುತ್ತೆ ಸ್ಟಾರ್ಟಿಂಗು ಇನಿಷಿಯಲಿ ಅದನ್ನ ಯೂಸ್ ಮಾಡ್ತೀನಿ. ತೀರಾ ಹೋಗೇ ಇಲ್ಲ, ಹುಷಾರಾಗಿಲ್ಲ ಅನ್ನೋವಾಗ ಮಾತ್ರ ನಾನು ಡಾಕ್ಟರ್ ಕನ್ಸಲ್ಟೇಷನ್ ಮಾಡ್ತೀನಿ. ಸೊ ಇದು ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹೆಲ್ಪ್ಫುಲ್ ಆದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೂ ಸಹ ತಲೆನೋವಿನ ಮನೆಮದ್ದು ಯಾವುದಾದ್ರೂ ಗೊತ್ತಿದ್ರೆ ನನಗೂ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಇದನ್ನ ಅಪ್ಲೈ ಮಾಡಿಕೊಂಡೆ, ಹಾಗೇನೆ ನನಗೆ almost all one fifty seventy percent ತಲೆನೋವು ಇಮಿಡಿಯೇಟ್ ಫೈವ್ ಮಿನಿಟ್ಸ್ ಆದಮೇಲೆ ಇಳ್ದೋಯ್ತು. ಅದು ಸ್ಮೆಲ್ ಬರುತ್ತಲ್ಲ ಪುದೀನ ಸ್ಮೆಲ್ಲಿಂದ, ಸ್ಮೆಲ್ಲಿಂದನೇ ಸ್ವಲ್ಪ ನಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ಒನ್ ಒನ್ ಅವರ್ ಆರಾಮಾಗಿ ಮಲ್ಕೊಂಡ್ಬಿಟ್ರೆ ಫುಲ್ ತಲೆನೋವು ಇಳ್ದೋಗುತ್ತೆ. ಅದಾದ್ಮೇಲೆ ಸ್ವಲ್ಪ ನಾವು ಒನ್ ಲೀಟರ್ ಅಷ್ಟು ವಾಟರ್ ಕುಡಿಲೇಬೇಕು ನಾವು. ಇಷ್ಟ ಆಗಿದ್ರೆ thank you so much.